ವೀರರಾಣಿ ಚೆನ್ನಮ್ಮ ಶಾಲೆಯಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮ ಜರುಗಿತು. ರಾಮದುರ್ಗ ಪಟ್ಟಣದ ವೀರರಾಣಿ ಚೆನ್ನಮ್ಮ ಶಾಲೆಯಲ್ಲಿ ಇಂದು ಕ್ರೀಡಾಕೂಟದಲ್ಲಿ ವಿಜೇತಾದ ಮಕ್ಕಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಜರುಗಿತು. ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಶಾಲಾ ಆಡಳಿತ ಅಧಿಕಾರಿಗಳಾದ ಗಂಗಾಧರ ಬೋಸಲೆ ಅವರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಪಠ್ಯ ಚಟುವಟಿಕೆಯ ಜೊತೆಗೆ ಪಠ್ಯೇತರ ಚಟುವಟಿಕೆಗೂ ಒತ್ತು ಕೊಡುವ ದೃಷ್ಟಿಯಿಂದ ಈ ತರದ ಕ್ರೀಡಾಕೂಟ ಹಮ್ಮಿಕೊಂಡು ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ಕಾರ್ಯ ಮಾಡಿದ್ದೇವೆ ಎಂದು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಕ್ಕಳಿಗೆ ಶಿಕ್ಷಣದ ಜೊತೆ ಸಂಸ್ಕಾರ ನೀಡುವುದು ಬಹಳ ಮುಖ್ಯವಾದ ವಿಷಯ. ಇಂದಿನ ದಿನದಲ್ಲಿ ಸಂಸ್ಕಾರ ತುಂಬಾ ಮುಖ್ಯ. ಅದನ್ನು ನೀಡುವ ಕೆಲಸವನ್ನು ವೀರರಾಣಿ ಚೆನ್ನಮ್ಮ ಶಾಲೆ ಮಾಡುತ್ತಿದೆ. ಜೊತೆಗೆ ಇಂಥ ಕ್ರೀಡಾ ಮನೋಭಾವ ತುಂಬಿರುವುದು ಶ್ಲಾಘನೀಯ ಎಂದು ವಿಜಯ ಸೇನಾ ಸಮಿತಿ ಸಂಸ್ಥಾಪಕ ವಿಜಯ್ ನಾಯ್ಕ್ ಹೇಳಿದರು. ಈ ವೇಳೆ ಪುರಸಭೆ ಉಪಾಧ್ಯಕ್ಷರಾದ ಸವಿತಾ ದೂತ, ಬಿಜೆಪಿ ಮುಖಂಡರಾದ ಸುನೀತಾ ತಿಮ್ಮನಗೌಡರ್, ಸುವಾಸಿನಿ ರಜಪೂತ, ರಾಜಶ್ರೀ ಬೋಸಾಲೆ, ಪ್ರಿಯಾ ಸೂರ್ಯವಂಶಿ, ಮಾಲಾ ಕೊಳಚಿ, ಮಂಜುಳಾ ಜುತನವರ್, ಅಕ್ಕಮ್ಮ ಚಿಕ್ಕುಂಬಿ, ನಾಗರತ್ನ ಕೊಪ್ಪಾಳ, ಶಿಲ್ಪಕ ಪತ್ತಾರ, ರೂಪಾ ಘೋರ್ಪಡೆ, ಪವನ್ ದೇಶಪಾಂಡೆ, ಸಂಗೀತ ಶಿಕ್ಷಕರಾದ ಈರಣ್ಣ ಗದಗಿನ ಮತ್ತು ಶಾಲೆಯ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.
ಪರಿಶ್ರಮ ಕಂಟಿನ್ಯೂಸ್ ಆಗಿ ನಿರಂತರವಾಗಿರ್ಬೇಕು ಪರಿಶ್ರಮ. ಇವತ್ತು ಒಂದೇ ದಿವಸ ನಾವು ಬಹುಮಾನವನ್ನ ಪಡೆದ್ವಿ, ಇವತ್ತು ಮುಗೀತು ಅನ್ನುವಂಥದ್ದಿಲ್ಲ ಕೆಲಸ. ಕಂಟಿನ್ಯೂಸ್ ಆಗಿ ಪರಿಶ್ರಮವನ್ನ ಮಾಡಬೇಕು. ಇವತ್ತಿನ ದಿನಮಾನ ಮತ್ತು ಇವತ್ತಿನ ಸ್ಪರ್ಧೆಗಳು ಯಾವ ತರ ಇದಾವೆ ಅಂತಂದ್ರ, ಪಾಲಕರು ಅಪ್ಪು ಮಕ್ಕಳ ಜೊತೆ ಪಾಲಕರು ಇವತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ಅದರ ಜೊತೆ ಅವರ ಆಟೋಟದ ಜೊತೆಗೆ ವಿದ್ಯಾಭ್ಯಾಸದ ಬಗ್ಗೆಯೂ ಪಾಲಕರು ಸಹ ಎಷ್ಟು ಇವತ್ತು ಶಿಕ್ಷಣ ಸಂಸ್ಥೆ, ಶಿಕ್ಷಣದ ಅವರ ಶಿಕ್ಷಕರು ಎಷ್ಟು ಜವಾಬ್ದಾರಿಯುತವಾಗಿ ಕೆಲಸವನ್ನ ನಿರ್ವಹಿಸ್ತಾರೆ, ಅಷ್ಟೇ ಆ ಮಕ್ಕಳು ಮನೆಗೆ ಬಂದ ತಕ್ಷಣ ಪಾಲಕರು ಸಹ ಅದರ ಬಗ್ಗೆ ಗಮನವನ್ನ ಹರಿಸ್ಬೇಕು ಅಂತ ಹೇಳ್ತೇವೆ. ಯಾಕಂತಂದ್ರೆ ಕೆಲವಿಷ್ಟು ಜನ ಪಾಲಕರು ಇರ್ತಾರೆ, ನಮ್ಮ ಮಕ್ಕಳನ್ನ ಯಾಕೆ ಬಡದ್ರಿ ಅಂತ ಕೇಳ್ತಾರೆ ಸಾಲಿಗೆ ಬಂದು.